ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ಎರಡು ವಿಡಿಯೋನಲ್ಲಿ ನಾವೇನ್ ಮಾಡಿದ್ವಿ? ಘಟಕ ಎರಡಕ್ಕೆ ಸಂಬಂಧಪಟ್ಟಂತೆ ಹಣದ ಬೇಡಿಕೆ ಅಂದ್ರೇನು, ಹಣದ ಬೇಡಿಕೆಯನ್ನ ನಾವು ಯಾವ ತೆರನಾಗಿ ನಿರ್ಧಾರವನ್ನ ಮಾಡಲಾಗ್ತದೆ, ಆ ಹಣದ ಬೇಡಿಕೆ ಬರುವಂತ ಹಣದ ಆ ಪರಿಮಾಣ ಸಿದ್ಧಾಂತ, ಅದರ ಪ್ರತಿಪಾದಕರು ಯಾರು, ಅದ್ರ ಬಗ್ಗೆ ಅಧ್ಯಯನವನ್ನ ಮಾಡಲಾಗಿತ್ತು. ಆ ಹಣದ ಪರಿಮಾಣ ಸಿದ್ಧಾಂತದಲ್ಲಿ ಎರಡು ದೃಷ್ಟಿಕೋನ ಇದ್ದು, ಒಂದು ನಗದು ವ್ಯವಹಾರ ದೃಷ್ಟಿಕೋನ, ಅದಕ್ಕೆ ನಾವು ಫಿಶರ್ ಸಮೀಕರಣ ಅಂತ ಕರಿತೀವಿ. ಇನ್ನೊಂದು ಯಾವುದು? ಕ್ಯಾಂಬ್ರಿಡ್ಜ್ ಸಮೀಕರಣ. ಈ ಎರಡು ಸಮೀಕರಣಗಳು ನಿಮ್ಗ ಸಿಲೆಬಸ್ ಒಳಗ ಇವೆ. ಇವತ್ತಿನ ಈ ಒಂದು ಅವಧಿಯಲ್ಲಿ ನಗದು ವ್ಯವಹಾರ ದೃಷ್ಟಿಕೋನ ಅಥವಾ ಫಿಶರ್ ಸಮೀಕರಣ ಬಗ್ಗೆ ಸಂಪೂರ್ಣವಾಗಿ ಚರ್ಚೆಯನ್ನು ಮಾಡಲಾಗ್ತದೆ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ಅಭ್ಯರ್ಥಿಗಳು ಆದಷ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, ನಗದು ವ್ಯವಹಾರ ದೃಷ್ಟಿಕೋನ ಅಥವಾ ಫಿಶರ್ ಸಮೀಕರಣ ಅಂತ ಕರಿತೀವಿ ನಾವು ಅದಕ್ಕೆ. ಹತ್ತೊಂಬತ್ ನೂರ ಹನ್ನೊಂದರಲ್ಲಿ ಫಿಶರ್ ಅವರು ಹತ್ತೊಂಬತ್ ನೂರ ಹನ್ನೊಂದರಲ್ಲಿ ಪ್ರಕಟಣೆಗೊಂಡ ತಮ್ಮ ಜನಪ್ರಿಯ ಗ್ರಂಥವಾದಂತ The Purchasing Power of Money ಅಂತೇಳಿ, ಹಣದ ಕೊಂಡುಕೊಳ್ಳುವ ಶಕ್ತಿ ಅಂತ ಕನ್ನಡದೊಳಗ. ಇದು ಫಿಶರ್ ಅವರ ಗ್ರಂಥವಾಗಿದೆ. ಈ ಗ್ರಂಥದಲ್ಲಿ ಏನ್ ಮಾಡ್ತಾನ? ಒಂದು ಸಮೀಕರಣವನ್ನ ಬಳಸಿಕೊಂಡು ಒಂದು ಸಮೀಕರಣವನ್ನ ಬಳಸಿಕೊಂಡು ವೈಜ್ಞಾನಿಕ ರೂಪದಲ್ಲಿ ವಿವರಣೆ ಮಾಡುವಂತ ಕೆಲಸವನ್ನ ಫಿಶರ್ ಅವರು ಮಾಡ್ತಾರೆ. ಯಾವಾಗ? ಹತ್ತೊಂಬತ್ ನೂರ ಹನ್ನೊಂದರಲ್ಲಿ. ಅವನ ಗ್ರಂಥ ಯಾವುದು? The Purchasing Power of Money ಅಂತೇಳಿ, ಕನ್ನಡದೊಳಗ ಹಣದ ಕೊಂಡುಕೊಳ್ಳುವ ಶಕ್ತಿ ಅಂತ ಕರಿತೀವಿ. ಇಲ್ಲಿ ಏನ್ ಮಾಡ್ತಾನ? ಒಂದು ಸಮೀಕರಣವನ್ನ ಬಳಸಿಕೊಂಡು ವೈಜ್ಞಾನಿಕ ರೂಪದಲ್ಲಿ ವಿಶ್ಲೇಷಣೆ ಮಾಡುವಂತ ಕೆಲಸವನ್ನ ಫಿಶರ್ ಅವರು ಮಾಡ್ತಾರೆ. ಏನ ಅದು ಹೇಗೆ ಅಂತೇಳಿ ಈ ಮುಂದಿನ ಸ್ಲೈಡ್ ಒಳಗೆ ವಿವರಣೆ ಮಾಡೋಣ. ಇಲ್ಲಿ ನೋಡಿ, ಫಿಶರ್ ಅವರ ಪ್ರಕಾರ ಹಣದ ಮೌಲ್ಯವು, ಎದರ ಮೌಲ್ಯ? ಹಣದ ಮೌಲ್ಯವು ಹಣದ ಪ್ರಮಾಣ ಅಥವಾ ಹಣದ ಪೂರೈಕೆಯನ್ನ ಅವಲಂಬಿಸಿರುತ್ತದೆ. ಹಣದ ಮೌಲ್ಯ ಅಂತಂದ್ರೆ ಕೊಂಡುಕೊಳ್ಳುವ ಶಕ್ ಕೊಂಡುಕೊಳ್ಳುವಂತ ಶಕ್ತಿ ಅಂತ ವಿದ್ಯಾರ್ಥಿಗಳು ಸಂಪೂರ್ಣವಾಗಿ ತಿಳ್ಕೊಬೇಕು ನೀವು. ಆ ಹಣದ ಮೌಲ್ಯದ ಮೀನಿಂಗ್ ನಿಮ್ಗೆ ಗೊತ್ತಾಗ್ಲಿಕ್ಕಂದ್ರ ಸಿದ್ಧಾಂತ ತಿಳಿಯಂಗಿಲ್ಲ. ಹೀಗಾಗಿ ಹಣದ ಮೌಲ್ಯ ಅಂದ್ರೆ ಏನು? ಕೊಂಡುಕೊಳ್ಳುವಂತ ಶಕ್ತಿಗೆ ನಾವೇನ್ ಕರಿತೀವಿ? ಹಣದ ಮೌಲ್ಯ ಅಂತ ಕರಿತೀವಿ, ಓಕೆನಾ? ಇಲ್ಲಿ ಆ ಹಣದ ಮೌಲ್ಯವು ಫಿಶರ್ ಅವರ ಪ್ರಕಾರ ಹಣದ ಪ್ರಮಾಣ ಅಥವಾ ಪೂರೈಕೆಯನ್ನ ಅವಲಂಬಿಸಿರುತ್ತದೆ ಅಂತೇಳಿ ಹೇಳ್ಯಾರ. ಈ ಸಮಯದೊಳಗ ಫಿಶರ್ ಅವರು ಹೇಳುವಂತೆ ಇತರ ಸ್ಥಿತಿಗತಿಗಳು ಸ್ಥಿರವಾಗಿರಬೇಕು.
ಏನೋ ಇತರ ಸ್ಥಿತಿಗತಿಗಳು ಸ್ಥಿರವಾಗಿರಬೇಕು. ಸ್ಥಿರವಾಗಿದ್ದಾಗ ಚಲಾವಣೆಯಲ್ಲಿರುವಂತಹ ಹಣದ ಪ್ರಮಾಣದಲ್ಲಿ ಹೆಚ್ಚಳ ಉಂಟಾದಾಗ, ಚಲಾವಣೆಯಲ್ಲಿರುವಂತಹ ಹಣದ ಪ್ರಮಾಣ ಹೆಚ್ಚಳ ಉಂಟಾದಾಗ ಬೆಲೆಗಳು ಅದೇ ಮಟ್ಟದಲ್ಲಿ ಹೆಚ್ಚುತ್ತವೆ. ಏನ್ ಮನಿ ಸಪ್ಲೈ ಪ್ರಮಾಣ ಅಥವಾ ಚಲಾವಣೆಯಲ್ಲಿರುವಂತಹ ಹಣಕಾಸು ಹೆಚ್ಚಳವಾಗುತ್ತಲ್ಲ, ಆ ಹಣದ ಪ್ರಮಾಣ ಹೆಚ್ಚಳ ಉಂಟಾದಾಗ ಅದೇ ಲೈನ್ ಅಪ್ ಒಳಗ ಬೆಲೆಗಳು ಏನಾಗ್ತಾವು? ಹೆಚ್ಚಳ ಆಗ್ತಾವ. ಬೆಲೆಗಳು ಹೆಚ್ಚಳವಾದಂತೆ ಹಾಗೂ ಹೆಚ್ಚಳವಾಗ್ತಾವಂತೆ ಬೆಲೆ ಹೆಚ್ಚಿಗೆ ಅದು ಹಣದ ಮೌಲ್ಯವು ಕಡಿಮೆಗೊಳ್ಳುತ್ತದೆ ಎಂಬುದನ್ನ ಫಿಶರ್ ಹೇಳ್ಯಾರ. ಏನೋ ಚಲಾವಣೆಯಲ್ಲಿರುವಂತಹ ಮನಿ ಸಪ್ಲೈ ಪ್ರಮಾಣ ಹೆಚ್ಚಳವಾಗ್ತದ. ಮನಿ ಸಪ್ಲೈ ಪ್ರಮಾಣ ಹೆಚ್ಚಳವಾದಂತೆ ಬೆಲೆಗಳ ಮಟ್ಟವು ಕೂಡ ಹೆಚ್ಚಳವಾಗ್ತದ. ಅದೇ ರೂಪದಲ್ಲಿ ಈ ಮನಿ ಸಪ್ಲೈ ಮತ್ತು ಬೆಲೆ ಹೆಚ್ಚಿಗೆ ಆತಂತಂದ್ರ ಆಟೋಮೆಟಿಕ್ ಆಗಿ ಹಣದ ಮೌಲ್ಯ ಏನಾಗ್ತದ? ಕಡಿಮೆಗೊಳ್ತದ ಎಂಬುದನ್ನ ಫಿಶರ್ ಅವರು ಹೇಳ್ಯಾರ. ಅದು ನಿಜವಾಗಿ ಕೂಡ ಈ ಆ ಈ ಸನ್ನಿವೇಶ ನಾವು ಆರ್ಥಿಕತೆ ಒಳಗೆ ಕಾಣಬಹುದು. ಇದಾದ್ಮೇಲೆ ಫಿಶರ್ ಅವರು ಹಣವನ್ನ ಸರಕು ಮತ್ತು ಸೇವೆಗಳನ್ನ ಕೊಂಡುಕೊಳ್ಳಲು ಮಾತ್ರ ಬಳಕೆ ಮಾಡ್ತಾರೆ ಅಂತೇಳಿ ಕಲ್ಪನೆಯನ್ನ ಮಾಡ್ಕೊಂಡ. ಏನು ಸರಕು ಮತ್ತು ಸೇವೆಗಳನ್ನ ಕೊಳ್ಳಲು ಮತ್ತು ಮಾರಾಟ ಮಾಡಲು ಬಳಸುತ್ತಾರೆ ಎಂಬುದನ್ನ ಫಿಶರ್ ಅವರು ತಮ್ಮ ಸಿದ್ಧಾಂತದಲ್ಲಿ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ಯಾರ. ಇಷ್ಟು ಈ ಸಿದ್ಧಾಂತ ಒಂದು ಮಾಹಿತಿ ಬಹಳ ಈಜಿ ಇದೆ. ಸಿದ್ಧಾಂತ ಹತ್ತೊಂಬತ್ ನೂರ ಹನ್ನೊಂದರಲ್ಲಿ ಪ್ರಕಟಣೆ ಆಯ್ತು. ಹತ್ತೊಂಬತ್ ನೂರ ಹನ್ನೊಂದರಲ್ಲಿ ಫಿಶರ್ ಏನ್ ಮಾಡ್ತಾರ? ಹಣದ ಕೊಂಡುಕೊಳ್ಳುವ ಶಕ್ತಿ ಎಂಬ ಗ್ರಂಥದೊಳಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಹಣದ ಮೌಲ್ಯ ಅಂತಂದ್ರ ಇಲ್ಲಿ ಹಣದ ಮೌಲ್ಯವು ಹಣದ ಪ್ರಮಾಣ ಅಥವಾ ಹಣದ ಪೂರೈಕೆಯನ್ನ ಅವಲಂಬಿಸಿರುತ್ತದೆ. ಆ ಅವಲಂಬನೆಯನ್ನ ಹೊಂದಿರುವಾಗ ಇತರ ಸ್ಥಿತಿಗತಿಗಳು ಸ್ಥಿರವಾಗಿರ್ತಾವು. ಇತರ ಸ್ಥಿತಿಗತಿಗಳು ಸ್ಥಿರವಾಗಿದ್ದಾಗ ಚಲಾವಣೆಯಲ್ಲಿರುವಂತಹ ಹಣದ ಪ್ರಮಾಣ ಹೆಚ್ಚಳವಾಗ್ತದೆ. ಚಲಾವಣೆಯಲ್ಲಿರುವಂತಹ ಹಣದ ಪ್ರಮಾಣ ಹೆಚ್ಚಳವಾದಾಗ ಅದೇ ಲೈನಪ್ ಒಳಗ ಬೆಲೆ ಮಟ್ಟ ಕೂಡ ಹೆಚ್ಚಳವಾಗ್ತದೆ. ಬೆಲೆ ಮಟ್ಟ ಹೆಚ್ಚಳವಾತಂತಂದ್ರ ಅದೇ ಸಮಯದೊಳಗ ಹಣದ ಮೌಲ್ಯ ಕಡಿಮೆ ಆಗ್ತದ ಎಂಬುದನ್ನ ಫಿಶರ್ ಹೇಳ್ಯಾರ. ಈಗ ಹಣದ ಮೌಲ್ಯ ಕಡಿಮೆ ಆತಂತಂದ್ರ ಮುಂದೆ ಹೇಳ್ತಾನ ಫಿಶರ್ ಅವರು, ಹಣವನ್ನ ಸರಕು ಮತ್ತು ಸೇವೆಗಳನ್ನ ಕೊಳ್ಳಲು ಮತ್ತು ಮಾರಾಟ ಮಾಡಲು ಬಳಸುತ್ತಾರೆ ಎಂಬ ಹೇಳಿಕೆಯನ್ನ ಫಿಶರ್ ಅವರು ತಮ್ಮ ಸಿದ್ಧಾಂತದಲ್ಲಿ ಪ್ರತಿಪಾದನೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಇಷ್ಟು ಈ ಸಿದ್ಧಾಂತದ ಒಂದು ಪೀಠಿಕೆ ಮತ್ತು ಅರ್ಥ. ಇದಾದ್ಮೇಲೆ ಇನ್ನೂ ಐತ್ ನೋಡ್ರಿ ಇಲ್ಲಿ. ಫಿಶರ್ ಅವರ ಪ್ರಕಾರ ಹಣದ ಪರಿಮಾಣ ಹಣದ ಪರಿಮಾಣ ಮತ್ತು ಬೆಲೆಗಳ ಮಟ್ಟದ ನಡುವೆ ನೇರ ಸಂಬಂಧ. ಗಮನಿಸ್ಬೇಕಿಲ್ಲಿ, ಮನಿ ಸಪ್ಲೈ ಮತ್ತು ಆ ವಸ್ತುಗಳ ಬೆಲೆ ಅವು ಎರಡರ ಮಧ್ಯೆ ಎಂತ ಸಂಬಂಧ ಐತಿ? ನೇರವಾದ ಸಂಬಂಧ. ಅಂದ್ರೆ ಹಣದ ಪರಿಮಾಣ ಹೆಚ್ಚಿಗೆ ಆತಂತಂದ್ರೆ ಬೆಲೆ ಜಾಸ್ತಿ ಆಕತಿ, ಹಣದ ಪರಿಮಾಣ ಕಡಿಮೆ ಆತಂದ್ರೆ ಬೆಲೆ ಮಟ್ಟ ಕೂಡ ಕಡಿಮೆ ಆಗ್ತದೆ. ನೀವು ಗಮನಿಸ್ ಗಮನಿಸ್ಬೇಕು ವಿದ್ಯಾರ್ಥಿಗಳು. ಮುಂದುವರೆದು ಹಣದ ಪರಿಮಾಣ ಮತ್ತು ಹಣದ ಮೌಲ್ಯ ನಡುವೆ ವಿರುದ್ಧವಾದ ಸಂಬಂಧ ಇರುತ್ತದೆ. ಹೆಂಗಂತಂದ್ರ ಇಲ್ಲಿ ಒಂದು ಇಲ್ಲಿ ಸ್ವಲ್ಪ ತಿಳ್ಕೊಂಬಿಡ್ನಿ. ಇಲ್ಲಿ ನೋಡ್ರಿ, ಇಲ್ಲಿ ಆ ಇದು ಮನಿ ಸಪ್ಲೈ, ಇದು ವಸ್ತುವಿನ ಬೆಲೆ, ಓಕೆನಾ? ಮನಿ ಸಪ್ಲೈ ಹೆಚ್ಚಿಗೆ ಆತಂತಂದ್ರ ಬೆಲೆ ಹೆಚ್ಚಿಗೆ ಆಗ್ತದೆ. ಮನಿ ಸಪ್ಲೈ ಕಡಿಮೆ ಆತಂದ್ರ ಬೆಲೆ ಕೂಡ ಕಡಿಮೆ ಆಗ್ತದೆ. ಇದು ಒಂದು ವೇ. ಇನ್ನ ಹಣದ ಪ್ರಮಾಣ, ಇದು ಮೌಲ್ಯ, ಹಣದ ಹಣದ ಮೌಲ್ಯ. ಇಲ್ಲಿ ಮನಿ ಸಪ್ಲೈ ಹೆಚ್ಚಿಗೆ ಆತಂತಂದ್ರ ಮೌಲ್ಯ ಕಡಿಮೆ ಆಗ್ತದೆ. ಈಗ ಮನಿ ಸಪ್ಲೈ ಪ್ರಮಾಣ ಕಡಿಮೆ ಆತಂತಂದ್ರ ಹಣದ ಮೌಲ್ಯ ಹೆಚ್ಚಳವಾಗುತ್ತದೆ. ಹೀಗಾಗಿ ಇದು ಮೇಲ್ಗಡೆ ಇರುವಂತದ್ದು ಧನಾತ್ಮಕ ಸಂಬಂಧ ಅಥವಾ ನೇರವಾದ ಸಂಬಂಧ, ಕೆಳಗಡೆ ಬರುವಂತದ್ದು ವಿರುದ್ಧ ಸಂಬಂಧ ಎಂಬುದನ್ನ ನೀವೇನ್ ಮಾಡ್ಬೇಕು, ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ಇನ್ನೊಮ್ಮೆ ಬೇಕಾ ವಾಪಸ್ ರಿಪೀಟ್ ಮಾಡ್ತಾನೆ ನೋಡ್ರಿ. ಮಾರುಕಟ್ಟೆಯಲ್ಲಿ ಅಥವಾ ಆರ್ಥಿಕತೆಯಲ್ಲಿ ಹಣದ ಪರಿಮಾಣ ಅಥವಾ ಹಣದ ಸಪ್ಲೈ ಪ್ರಮಾಣ ಹೆಚ್ಚಳವಾಗಿತ್ತಂತಂದ್ರ ಬೆಲೆ ಹೆಚ್ಚಳವಾಗ್ತದ. ಯಾಕಂತ ನಾ ಹೇಳೇನಿ ಈಗ ಆಲ್ರೆಡಿ. ಹೀಗಾಗಿ ಆ ಹಣದ ಪ್ರಮಾಣ ಮತ್ತು ವಸ್ತುವಿನ ಬೆಲೆಯ ನಡುವೆ ನೇರವಾದ ಸಂಬಂಧ ಇರುತ್ತದೆ. ಇನ್ನೊಂದು, ಹಣದ ಪರಿಮಾಣ ಮತ್ತು ಹಣದ ಮೌಲ್ಯ ನಡುವೆ ವಿರುದ್ಧವಾದ ಸಂಬಂಧ ಇರುತ್ತದೆ ಎಂಬುದನ್ನ ವಿದ್ಯಾರ್ಥಿಗಳು ಸ್ಪಷ್ಟವಾಗಿ ನಿಮ್ಮ ಎಕ್ಸಾಮ್ ಒಳಗೆ ಮೆನ್ಷನ್ ಮಾಡ್ಬೇಕಾಗ್ತದೆ. ಅಂದ್ರೆ ನೀವೇನ್ ಮಾಡ್ಬೋದು, ಸುಲಭವಾಗಿ ಅಂಕವನ್ನ ಪಡೆದುಕೊಳ್ಳಲು ಸಾಧ್ಯವಾಗ್ತದೆ. ಈಗ ಈ ಸಿದ್ಧಾಂತವನ್ನ ಈ ಸಿದ್ಧಾಂತವನ್ನ ಒಂದು ಸಮೀಕರಣ ಮೂಲಕ ತಿಳಿದುಕೊಂತ ಕೆಲಸವನ್ನ ಮಾಡೋಣ. ಸಮೀಕರಣ, ಈ ಸಮೀಕರಣ ಐತಿ M V is equal to P T. ಏನು M V is equal to P T ಅಂತೇಳಿ. ಇದರಲ್ಲಿ ಎಂ ಅಂತಂದ್ರ ಹಣದ ಪ್ರಮಾಣ ಅಂದಂಗ, ವಿ ಅಂತಂದ್ರ ಹಣದ ಚಲಾವಣೆ ವೇಗ ಅಂದಂಗ, ಪಿ ಅಂದ್ರ ಬೆಲೆಯ ಮಟ್ಟ, ಇನ್ನು ಟಿ ಅಂತಂದ್ರ ಸರಕು ಮತ್ತು ಸೇವೆಗಳನ್ನ ವಿನಿಮಯ ಮಾಡಲು ವ್ಯವಹರಿಸುವಂತ ಪ್ರಮಾಣವನ್ನ ಪ್ರತಿನಿಧಿಸುತ್ತದೆ. ಇಷ್ಟು ಈ ಸೂತ್ರವನ್ನ ನೀವೇನ್ ಮಾಡ್ಬೇಕು, ಎಕ್ಸಾಮ್ ಕಂಪಲ್ಸರಿ ಟಚ್ ಮಾಡ್ಬೇಕಾಗ್ತದ. ಏನು M V is equal to P T. M ಅಂದ್ರ ಮನಿ ಸಪ್ಲೈ, ಎನ್ ವಿ ಅಂತಂದ್ರ ಹಣದ ಚಲಾವಣೆ ವೇಗ, ಪಿ ಅಂತಂದ್ರ ಬೆಲೆಯ ಮಟ್ಟ, ಟಿ ಅಂತಂದ್ರ ಸರಕು ಮತ್ತು ಸೇವೆಗಳ ವಿನಿಮಯ ವ್ಯವಹಾರದ ಪ್ರಮಾಣವನ್ನ ಪ್ರತಿನಿಧಿಸುತ್ತದೆ. ಇದು ಸೂತ್ರದ ಬಗ್ಗೆ ಮಾಹಿತಿ. ಹೀಗೆ ಮಾಡೋಣ. ನೆಕ್ಸ್ಟ್ ಈಗ ಸೂತ್ರದಲ್ಲಿ ನಾವು ನೋಡುವಂತೆ ಸೂತ್ರದಲ್ಲಿ ನಾವು ನೋಡುವಂತೆ M V is is equal to P T ಅಂತ ಇತ್ತು. ಈ M is equal to P T ಇತ್ತಲ್ಲ, ಅದರಲ್ಲಿ ಎರಡು ಭಾಗ ಮಾಡ್ತಾನ ನಾವು. ಎಂ ವಿ ಅಂತಂದ್ರ ಮನಿ ಸಪ್ಲೈ ಅಂದಂಗ, ಪಿ ಟಿ ಅಂತಂದ್ರ ಹಣದ ಬೇಡಿಕೆ ಅಂದಂಗ, ಎರಡು ಭಾಗ ಮಾಡ್ತಾನೆ. ಈಗ ಎರಡು ಭಾಗವನ್ನು ನಾವೇಮನ್ನು ಒಂದೊಂದಾಗಿ ಅಧ್ಯಯನ ಮಾಡುವಂತ ಕೆಲಸವನ್ನ ಮಾಡೋಣ. ಒಂದೇದೇನು ಮನಿ ಸಪ್ಲೈ ಅಂತೇಳಿ.
ಅಲ್ಲಿ ಎರಡು ಬರ್ತಾವು ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿ, ಎಂ ವಿ ಅಂತೇಳಿ. ಇದರಲ್ಲಿ ಎಂ ಅಂದ್ರ ಹಣದ ಪ್ರಮಾಣ. ಈಗ ಆಲ್ರೆಡಿ ಹೇಳಿ ನಾನು ನಿಮಗ ಅದರ ಮೀನಿಂಗ್ ತಿಳ್ಕೊರಿ. ಹಣದ ಪ್ರಮಾಣ ಅಂದರೆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಚಲಾವಣೆಯಲ್ಲಿರುವ ಹಣದ ಒಟ್ಟು ಮೊತ್ತವಾಗಿದೆ. ಒಂದು ನಿರ್ದಿಷ್ಟ ಅವಧಿ ಒಳಗ ಚಲಾವಣೆಯಲ್ಲಿರುವಂತ ಒಟ್ಟು ಹಣದ ಮೊತ್ತಕ್ಕೆ ನಾವೇನ್ ಕರಿತೀವಿ? ಹಣದ ಪರಿಮಾಣ ಅಂತ ಕರಿತೀವಿ. ಇಲ್ಲಿ ಅಂದರೆ ಹಣದ ಪ್ರಮಾಣವು ಬ್ಯಾಂಕುಗಳಲ್ಲಿನ ಮೀಸಲು ನಿಧಿ ಮತ್ತು ಖಜಾನೆಯಲ್ಲಿರುವ ಹಣವನ್ನ ಹೊರತುಪಡಿಸಿ. ಈ ಚಲಾವಣೆ ಒಳಗಿರುವಂತ ಒಟ್ಟು ಹಣದ ಮೊತ್ತಕ್ಕೆ ನಾವೇನ್ ಕರಿತೀವಿ? ಹಣದ ಪ್ರಮಾಣ ಅಂತ ಕರಿತೀವಿ. ಇಲ್ಲಿ ಗಮನಿಸ್ಬೇಕು, ಅದರಲ್ಲಿ ಕೆಲವೊಂದು ಮೈನಸ್ ಮಾಡ್ಬೇಕು ನಾವು. ಅವೆಂತಾವಂತಂದ್ರ ಬ್ಯಾಂಕುಗಳಲ್ಲಿನ ಮೀಸಲು ನಿಧಿ ಅಥವಾ ಖಜಾನೆಯಲ್ಲಿರುವಂತ ಹಣವನ್ನ ಹೊರತುಪಡಿಸಿ ಮಿಕ್ಕೆಲ್ಲ, ಅವೆರಡನ್ನ ಹೊರತುಪಡಿಸಿ ಮಿಕ್ಕೆಲ್ಲ ಹಣ ಎಂದರೆ ನೋಟುಗಳಾಗ್ಬೋದು, ನಾಣ್ಯ ಆಗ್ಬೋದು ಮತ್ತು ಬ್ಯಾಂಕಿನ ಠೇವಣಿಗಳನ್ನ ಈ ಹಣದ ಪರಿಮಾಣ ಒಳಗೊಂಡಿರುತ್ತದೆ. ಇದು ಹಣದ ಪರಿಮಾಣದ ಒಂದು ಮೀನಿಂಗ್ ಅಪ್ಪಿ. ಏನು? ಆರ್ಥಿಕತೆಯಲ್ಲಿ ಚಲಾವಣೆಯಲ್ಲಿರುವಂತ ಒಟ್ಟು ಮೊತ್ತಕ್ಕೆ ನಾವು ಹಣದ ಪ್ರಮಾಣ ಅಂತ ಕರಿತೀವಿ. ಆ ಚಲಾವಣೆಯಲ್ಲಿರುವಂತ ಒಟ್ಟು ಹಣಕಾಸಿನ ಪ್ರಮಾಣ ಐತಲ್ಲ, ಅದರೊಳಗೆ ನಾವು ಈ ಕೆಲವೊಂದು ಮೈನಸ್ ಮಾಡ್ಬೇಕು. ಏನಂತಂದ್ರ ಬ್ಯಾಂಕುಗಳಲ್ಲಿರುವಂತ ಮೀಸಲು ನಿಧಿ ಮತ್ತು ಖಜಾನೆಯಲ್ಲಿರುವಂತ ಹಣವನ್ನ ಹೊರತುಪಡಿಸಿ ಉಳಿದೆಲ್ಲ ನೋಟು, ನಾಣ್ಯ ಮತ್ತು ಬ್ಯಾಂಕಿನ ಠೇವಣಿಗಳನ್ನ ಈ ಹಣದ ಪ್ರಮಾಣ ಒಳಗೊಂಡಿರುತ್ತದೆ ಎಂಬುದು ಅದರ ಒಂದು ಮೀನಿಂಗ್ ಆಗ್ತದೆ. ಇದು ಎಂ ಮುಗೀತು. ಇನ್ನೊಂದೈತಿ, ಯಾವುದು? ವಿ ಅಂದ್ರೆ ಚಲಾವಣೆ ವೇಗ ಅಂದ್ರೆ ಏನು, ಅದನ್ನ ಕ್ಲಿಯರ್ ಮಾಡ್ಕೊನು. ಹಣದ ಚಲಾವಣೆ ವೇಗ ಎಂದರೆ ಒಂದು ನಿರ್ದಿಷ್ಟ ಅವಧಿ ಅವಧಿಯಲ್ಲಿ ಹಣವು ಎಷ್ಟು ಬಾರಿ ಚಲಾವಣೆಯಾಗಿದೆ ಎಂಬುವುದಕ್ಕೆ ಚಲಾವಣೆ ವೇಗ ಅಂತ ಕರಿತೀವಿ ನಾವು. ಏನು? ಒಂದು ಹಣವು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಹಣವು ಎಷ್ಟು ಬಾರಿ ಚಲಾವಣೆಯಾಗಿದೆ ಎಂಬುವುದನ್ನ ತಿಳಿದುಕೊಳ್ಳುವುದಕ್ಕೆ ನಾವೇನ್ ಕರಿತೀವಿ? ಹಣ ಚಲಾವಣೆ ವೇಗ ಅಂತ ಕರಿತೀವಿ. ಈಗ ನಿಮ್ಗೊಂದು ಉದಾಹರಣೆ ಕೊಡ್ತೇನೆ, ಅವಾಗ ನಿಮ್ಗೆ ಸ್ಪಷ್ಟವಾಗ್ತದೆ. ನನ್ನ ಕಡೆ ಹತ್ತು ರೂಪಾಯಿ ಐತಿ. ಎಷ್ಟೈತೆ ನನ್ನ ಕಡೆ? ನನ್ನ ಬಳಿ ನನ್ನ ಬಳಿ ಹತ್ತು ರೂಪಾಯಿ ಐತಿ. ಎಷ್ಟು? ಹತ್ತು ರೂಪಾಯಿ ಐತಿ. ಒಂದು ದಿನಕ್ಕೆ ನನ್ನ ಬಾಗಿರುವಂತ ಹಣ ಒಂದು ದಿನಕ್ಕೆ ಹತ್ತು ಬಾರಿ ಚಲಾವಣೆ ಆಗ್ತದೆ. ಒಬ್ಬನಿಂದ ಮತ್ತೊಬ್ಬನಿಗೆ, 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 ಮತ್ತೊಬ್ಬನಿಗೆ. ನನಗೊಂದು ಯಾವುದೋ ವಸ್ತು ಬೇಕಾಗತ್ತಿ, ಇಲ್ಲಿ ಕೊಟ್ಟ, ಇಲ್ಲಿ ತಗೊಂಡಿ. ಅವಂಗೊಂದ್ ಯಾವ್ದೋ ವಸ್ತು ಬೇಕಾಗತ್ತಿ, ಇಲ್ಲಿ ಕೊಟ್ಟ. ಅವಂಗೊಂದ್ ಯಾವ್ದು ಬೇಕಾಗತ್ತಿ, ಇಲ್ಲಿ ಕೊಟ್ಟ. ಅವ್ ಬೇಕಾಗತ್ತಿ, ಇಲ್ಲಿ ಕೊಟ್ಟ. ನಿರಂತರವಾಗಿ ಇದು ಹತ್ತು ಬಾರಿ ಚಲಾವಣೆ ಆಗ್ತದೆ. ಎಷ್ಟು ಬಾರಿ ಚಲಾವಣೆ? ಹತ್ತು ಬಾರಿ ಚಲಾವಣೆ ಆಗ್ತದೆ. ಎಷ್ಟು ರೂಪಾಯಿ ನೋಟು? ಹತ್ತು ರೂಪಾಯಿ ನೋಟು. ಒಂದ್ ಹತ್ತು ರೂಪಾಯಿ ನೋಟು ದಿನಕ್ಕೆ ಹತ್ತು ಬಾರಿ ಚಲಾವಣೆ ಆತಂತಂದ್ರ ಅದರ ಒಟ್ಟು ಮೌಲ್ಯ ಎಷ್ಟಾಗ್ತದೆ? ನೂರು ರೂಪಾಯಿ ಆಗ್ತದೆ. ನನ್ನ ಬಳಿ ಇದ್ದಾಗ ಕೇವಲ ಹತ್ತು ರೂಪಾಯಿ ಅದ.
ನನಗೆ ಏನೋ ಬೇಕಾಗಿತ್ತು ತೋನಿ ಮತ್ತೊಬ್ಬ ಕೊಟ್ಟನೆ ಆತ ಇನ್ಕಮ್ ಅವಂಗ ಹತ್ತು ಆತು, ಹತ್ತು ರೂಪಾಯಿ ಖರ್ಚಾತು, ಮತ್ತೊಬ್ಬ ಗೊತ್ತು, ಮತ್ತೊಬ್ಬ ಗೊತ್ತು, ಮತ್ತೊಬ್ಬ ಗೊತ್ತು, ನಿರಂತರವಾಗಿ ಅದು ಹತ್ತು ಬಾರಿ ಒಂದ್ ದಿನ ಒಂದ್ ದಿನಕ್ಕೆ ಚಲಾವಣೆ ಆತಂತಂದ್ರ ಅದರ ಒಟ್ಟು ಮೌಲ್ಯ ಎಷ್ಟಾಗ್ತದ? ದಿನಕ್ಕೆ ಒಂದು ನೂರು ರೂಪಾಯಿ ಸಂಪಾದನೆ ಮಾಡುವಂತ ಕೆಲಸವನ್ನ ಹತ್ತು ರೂಪಾಯಿ ಅದ. ಇಪ್ಪತ್ತು ಬಾರಿ ಚಲಾವಣೆ ಆದ್ರೆ ಎರಡ್ ನೂರು ರೂಪಾಯಿ, ನೂರು ಬಾರಿ ಚಲಾವಣೆ ಆದ್ರೆ ಒಂದು ಸಾವಿರ ರೂಪಾಯಿ ಮೌಲ್ಯವನ್ನ ಇಲ್ಲಿ ಹಣದ ಚಲಾವಣೆ ವೇಗ ನಿಮಗೆ ಸಂಪೂರ್ಣವಾಗಿ ಗೊತ್ತಾಗ್ತದೆ. ಓಕೆನಾ? ಈಜಿ ಇದೆ. ಒಂದು ರೂಪಾಯಿ ಹತ್ತು ರೂಪಾಯಿ ನೋಟು ದಿನಕ್ಕೆ ಹತ್ತು ಬಾರಿ ಚಲಾವಣೆ ಆತಂದ್ರ ಅದು ಒಂದು ನೂರು ರೂಪಾಯಿ ಮೌಲ್ಯವನ್ನ ಪಡೆದುಕೊಳ್ಳುತ್ತದೆ. ಹಾ, ಇಷ್ಟು ವಿದ್ಯಾರ್ಥಿಗಳು ಗಮನಿಸಬೇಕು. ಅದಕ್ಕಾಗಿ ಮೀನಿಂಗ್ ಏನೈತೆ ನೋಡ್ರಿ, ಹಣದ ಚಲಾವಣೆ ವೇಗ ಎಂದರೆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಹಣವು ಎಷ್ಟು ಬಾರಿ, ಇದು ಬಾರಿ ಆಗಬೇಕಿತ್ತು ಸಾರಿ ಆಗೈತಿ, ಎಷ್ಟು ಸಾರಿ ಚಲಾವಣೆ ಆಗಿದೆ ಎಂಬುದಕ್ಕೆ ನಾವೇನ್ ಕರಿತೀವಿ? ಹಣದ ಚಲಾವಣೆ ವೇಗ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಇದು ಇದರ ಒಂದು ಮೀನಿಂಗ್. ಆ ಇಲ್ಲಿ ನೋಡ್ರಿ, ಅದನ್ನ ಹೆಂಗ್ ನಾವು ಪತ್ತೆ ಹಚ್ಬೇಕಂತಂದ್ರ ಹಣದ ಪ್ರಮಾಣವನ್ನು ಚಲಾವಣೆ ವೇಗದಿಂದ ಗುಣಿಸಿದಾಗ ನಮಗೆ ಒಟ್ಟು ಹಣದ ಪೂರೈಕೆ ಗೊತ್ತಾಗ್ತದೆ. M is equal to V ಎರಡು ಗುಣಿಸಿದಾಗ ನಮ್ಗೆ ಏನ್ ಲಭ್ಯ ಆಗ್ತದ? ಎಂ ವಿ ಗೊತ್ತಾಗ್ತದ. ಅಥವಾ ಹಣದ ಪೂರೈಕೆನ ನಾವ್ ಏನ್ ಮಾಡ್ಬೋದು? ಕಂಡುಹಿಡಿಯಬಹುದು. ಹಣದ ಪ್ರಮಾಣವನ್ನು ಹಣದ ಚಲಾವಣೆ ವೇಗದಿಂದ ಗುಣಿಸಿದಾಗ ಒಟ್ಟು ಹಣದ ಪೂರೈಕೆ ಮೊತ್ತ ಗೊತ್ತಾಗುತ್ತದೆ ಎಂಬುದನ್ನ ವಿದ್ಯಾರ್ಥಿಗಳು ತಿಳ್ಕೋಬೇಕು. ಇದು ಮನಿ ಸಪ್ಲೈ ಆಯ್ತು, ಎಂ ವಿ ಆಯ್ತು. ಇನ್ನೊಂದೈತಿ, ಯಾವುದು? ಹಣದ ಬೇಡಿಕೆ ಅಥವಾ ಪಿ ಟಿ ಅಂತೇಳಿ, ಅದನ್ನು ಕೂಡ ತಿಳ್ಕೊಂಡು ನಾವು. ಇಲ್ಲಿ ನೋಡಿ, ಹಣದ ಬೇಡಿಕೆ ಅಂತಂದ್ರ ಹಣದ ಬೇಡಿಕೆ ಅಂತಂದ್ರ ಹಣವನ್ನು ಸರಕು ಮತ್ತು ಸೇವೆಗಳನ್ನು ಕೊಳ್ಳಲು ಸಲುವಾಗಿ ಬಯಕೆಯನ್ನ ಮಾಡುತ್ತಾರೆ. ಫಿಶರ್ ಅವರ ಪ್ರಕಾರ ಹಣವನ್ನ ಯಾವುದಕ್ಕಾಗಿ ಬಳಕೆ ಮಾಡ್ತಾರ? ಸರಕು ಮತ್ತು ಸೇವೆಗಳನ್ನ ಕೊಳ್ಳುವ ಸಲುವಾಗಿ ಬಯಕೆಯನ್ನ ಮಾಡ್ತಾರೆ ಅಥವಾ ಆಸೆಯನ್ನ ಪಡ್ತಾರೆ. ಅದಕ್ಕ ಹಣಕ್ಕೆ ಏನಾಗತ್ತಿ? ಬೇಡಿಕೆ ಉದ್ಭವಿಸುತ್ತದೆ ಎಂಬುದನ್ನ ಫಿಶರ್ ಅವರು ತಿಳಿಸ್ಕೊಡ್ತಾರೆ. ಆದ್ದರಿಂದ ಆದ್ದರಿಂದ ಹಣದ ಒಟ್ಟು ಬೇಡಿಕೆಯು ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯಕ್ಕೆ ಸಮನಾಗಿರುತ್ತದೆ. ಏನಾಯ್ತಾನ ಇಲ್ಲಿ? ಇಲ್ಲಿ ನೋಡ್ರಿ, ಇಲ್ಲಿ ಹಣದ ಒಟ್ಟು ಬೇಡಿಕೆಯು ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯಕ್ಕೆ ಸಮವಾಗಿರುತ್ತದೆ ಅಂತ ತಿಳಿಸ್ಕೊಡ್ತಾನ. ಓಕೆನಾ? ಫಿಶರ್ ಅವರ ಪ್ರಕಾರ ಹಣವನ್ನ ಸರಕು ಮತ್ತು ಸೇವೆಗಳನ್ನ ಕೊಳ್ಳಲು ಕೊಳ್ಳುವ ಸಲುವಾಗಿ ಬಯಕೆಯನ್ನ ಮಾಡ್ತಾರೆ. ಆದ್ದರಿಂದ ಹಣದ ಒಟ್ಟು ಬೇಡಿಕೆಯು ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯಕ್ಕೆ ಸಮವಾಗಿರುತ್ತದೆ ಎಂಬುದನ್ನ ಇಲ್ಲಿ ಮಾಡ್ಯಾರ? ಫಿಶರ್ ಅವರು ತಿಳಿಸಿ ಕೊಟ್ಟಿದ್ದಾರೆ. ನೀವು ಸಿಂಪಲ್ ಆಗಿ ತಿಳ್ಕೊಬೇಕಂತಂದ್ರ ಸರಕು ಮತ್ತು ಸೇವೆಗಳನ್ನ ಕೊಳ್ಳುವ ಸಲುವಾಗಿ ಜನರು ತಮ್ಮ ಬಳಿ ಹಣವನ್ನ ಇಟ್ಟುಕೊಳ್ಳುತ್ತಾರೆ. ಜನರು ತಮ್ಮ ಬಳಿ ಇಟ್ಟುಕೊಳ್ಳುವಂತ ಆ ಹಣಕ್ಕೆ ಸರಕು ಮತ್ತು ಸೇವೆಗಳನ್ನ ಕೊಳ್ಳುವ ಶಕ್ತಿ ಇರುವುದರಿಂದ ಹಣಕ್ಕೆ ಬೇಡಿಕೆ ಉದ್ಭವಿಸುತ್ತದೆ ಎಂಬುದನ್ನು ಫಿಶರ್ ಅವರು ಹೇಳ್ಕೊಟ್ಟಾರೆ. ಹೀಗಾಗಿ ಹಣದ ಒಟ್ಟು ಬೇಡಿಕೆಯು ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯಕ್ಕೆ ಸಮವಾಗಿರುತ್ತದೆ ಎಂಬುದನ್ನ ವಿದ್ಯಾರ್ಥಿಗಳು ತಿಳ್ಕೋಬೇಕಾಗ್ತದೆ. ಇಷ್ಟು ಹಣದ ಬೇಡಿಕೆ ಬಗ್ಗೆ ಮಾಹಿತಿ. ಇನ್ನೂ ಐತ್ ನೋಡ್ರಿ ಇಲ್ಲೇ, ಇನ್ನೂ ಇದೆ. ವಿನಿಮಯವಾದ ಸರಕು ಮತ್ತು ಸೇವೆಗಳ ಪ್ರಮಾಣ, ವಿನಿಮಯವಾದ ಸರಕು ಮತ್ತು ಸೇವೆಗಳ ಪ್ರಮಾಣ ಟಿ ಅಂದಂಗ, ಅದನ್ನ ಸರಾಸರಿ ಬೆಲೆ ಪಿ ಇಂದ ಗುಣಿಸಿದಾಗ ನಮಗೆ ಹಣದ ಒಟ್ಟು ಬೇಡಿಕೆ ಗೊತ್ತಾಗ್ತದ. ಈಗ ನೋಡ್ರಿ, ಟಿ ಅನ್ನ ಟಿ ಅನ್ನ ಆ ವಸ್ತುವಿನ ಬೆಲೆ ಪಿ ಇಂದ ಗುಣಿಸಿದಾಗ ನಮಗೆ ಒಟ್ಟು ಏನು ಗೊತ್ತಾಗ್ತದೆ? ಪಿ ಟಿ ಮೌಲ್ಯ ಗೊತ್ತಾಗುತ್ತದೆ ಅಥವಾ ಹಣದ ಒಟ್ಟು ಬೇಡಿಕೆ ಪ್ರಮಾಣ ಗೊತ್ತಾಗ್ತದೆ. ಹೀಗಾಗಿ ಫಿಶರ್ ಅವರ ಸಮೀಕರಣದಲ್ಲಿ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯ, ಒಂದು ನಿರ್ದಿಷ್ಟ ಅವಧಿಯಲ್ಲಿ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯ ಅಂದ್ರ ಪಿ ಮತ್ತು ಟಿ, ಹಣದ ಒಟ್ಟು ಬೇಡಿಕೆ ಪಿ ಟಿಗೆ ಸಮವಾಗಿರುತ್ತದೆ. ಈಗ ತನವ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಸರಕು ಮತ್ತು ಸೇವೆಗಳನ್ನ ಏನು ಒಟ್ಟು ಮೌಲ್ಯ ಇದೆ ಅಲ್ಲ, ಆ ಒಟ್ಟು ಮೌಲ್ಯವು ಹಣದ ಒಟ್ಟು ಬೇಡಿಕೆಗೆ ಸಮವಾಗಿರುತ್ತದೆ. ಹೀಗಾಗಿ ಸಮೀಕರಣ M V is equal to P T ಅಥವಾ P T is equal to M V ಅಥವಾ P is equal to M V divide by T. ಇದು ಫಿಶರ್ ಅವರ ಸಮೀಕರಣದ ಒಂದು ಸೂತ್ರ ಆಗಿದೆ. ಇಷ್ಟು ಹಣದ ಬೇಡಿಕೆ ಬಗ್ಗೆ ಮಾಹಿತಿ. ಇದಾದ್ಮೇಲೆ ವಿದ್ಯಾರ್ಥಿಗಳೇ ಮುನ್ನೋಡಿ, ಫಿಶರ್ ಅವರು ಬ್ಯಾಂಕುಗಳು ನೀಡುವ ಸಾಲದ ಹಣವನ್ನ ಒಳಗೊಂಡ ನಂತರ, ಫಿಶರ್ ಅವರ ಸಮೀಕರಣ ಆಯ್ತು M V is equal to P T ಇತ್ತಲ್ಲ, ಇದು ಮೂಲ ಸಮೀಕರಣ ಯಾವುದು? ಫಿಶರ್ ಅವರದು. ಆದ್ರೆ ಬ್ಯಾಂಕುಗಳು ನೀಡುವಂತ ಸಾಲದ ಹಣವನ್ನ ಒಳಗೊಂಡಂತಂದ್ರ ಫಿಶರ್ ಸಮೀಕರಣ ಸ್ವಲ್ಪ ಬದಲಾವಣೆ ಆಗ್ತದೆ. ಇದು ಮೂಲ ಸಮೀಕರಣ, ವಿದ್ಯಾರ್ಥಿ ಗಮನಿಸಬೇಕು. ಇದು ಮೂಲ ಸಮೀಕರಣ ಏನು? M V is equal to P T ಅಂತ ಇದು ಮೂಲ ಸಮೀಕರಣ. ಈ ಮೂಲ ಸಮೀಕರಣದಲ್ಲಿ ಬ್ಯಾಂಕುಗಳು ನೀಡುವಂತ ಸಾಲವ ಇಲ್ಲಿಲ್ಲ. ಒಂದು ವೇಳೆ ಏನಾದರೂ ಬ್ಯಾಂಕುಗಳು ನೀಡುವಂತ ಸಾಲವನ್ನ ನಾವು ಗಣನೆಗೆ ತೆಗೆದುಕೊಂಡು ಅಂತಂದ್ರ ಫಿಶರ್ ಅವರ ಸಮೀಕರಣ ಸ್ವಲ್ಪ ಬದಲಾವಣೆ ಆಗ್ತದ. ಅದ್ ಹೆಂಗಂತಂದ್ರ P T is equal to M V plus M dash V dash. ಏನು? P T is equal to M V plus M dash V dash. ಏನಿದು? ಬ್ಯಾಂಕುಗಳು ನೀಡುವಂತ ಸಾಲವನ್ನ ಒಳಗೊಂಡ ಮೇಲೆ. ಅಥವಾ ಅಥವಾ ಇನ್ನೂ ಐತ್ ನೋಡ್ರಿ ಇಲ್ಲಿ, ಏನು?
P is equal to is equal to M V divide by divide by sorry M V plus M dash V dash divide by T ಅಂತೇಳಿ. ಇದು ಬ್ಯಾಂಕುಗಳು ನೀಡುವಂತ ಸಾಲವನ್ನು ಒಳಗೊಂಡ ನಂತರ ಇದು ಎಂ ಡ್ಯಾಶ್ ಮತ್ತು ವಿ ಡ್ಯಾಶ್ ಹೊಸದಾಗಿ ಬರ್ತಾವ. ಎಂ ಡ್ಯಾಶ್ ಅಂತಂದ್ರ ಬ್ಯಾಂಕು ನೀಡುವಂತ ಒಟ್ಟು ಸಾಲದ ಹಣವನ್ನ ತೋರಿಸ್ತದ. ವಿ ಡ್ಯಾಶ್ ಅಂತಂದ್ರ ಆ ಬ್ಯಾಂಕುಗಳು ನೀಡುವಂತ ಸಾಲದ ಚಲಾವಣೆ ವೇಗವನ್ನ ಪ್ರತಿನಿಧಿಸುವಂತ ಕೆಲಸವನ್ನ ಮಾಡ್ತದ. ಹೀಗಾಗಿ ಬ್ಯಾಂಕುಗಳು ನೀಡುವಂತ ಸಾಲದ ಹಣವನ್ನ ನೋಡಿದ ಮೇಲೆ ಸಮೀಕರಣದಲ್ಲಿ ಸ್ವಲ್ಪ ಬದಲಾವಣೆ ಆಗ್ತದೆ. ವಿದ್ಯಾರ್ಥಿಗಳು ಗಮನಿಸಬೇಕು. ಇದೇನ್ ದೊಡ್ಡ ಟೆನ್ಷನ್ ಇಲ್ಲ, ಇದು ಹೊಸದಾಗಿ ಬರ್ತದೆ. ಏನು? ಎಂ ಡ್ಯಾಶ್ ವಿ ಡ್ಯಾಶ್ ಅಂತೇಳಿ. ಮೊದ್ಲೇಕ ಏನಿತ್ತು? P T is equal to M V ಅಂತ ಅಷ್ಟೇ ಇತ್ತು. ಈಗ ಸಾಲವನ್ನ ಗಣನೆಗೆ ತೆಗೆದುಕೊಂಡ ಮೇಲೆ ಎಂ ಡ್ಯಾಶ್ ಮತ್ತು ವಿ ಡ್ಯಾಶ್ ಹೊಸದಾಗಿ ಬರ್ತಾವ. ಎಂ ಡ್ಯಾಶ್ ಅಂತಂದ್ರ ಬ್ಯಾಂಕುಗಳು ನೀಡುವಂತ ಒಟ್ಟು ಸಾಲದ ಹಣ. ವಿ ಡ್ಯಾಶ್ ಅಂತಂದ್ರ ಆ ಬ್ಯಾಂಕುಗಳು ನೀಡುವಂತ ಸಾಲದ ಚಲಾವಣೆ ವೇಗವನ್ನ ಇದು ತೋರಿಸ್ತದ. ಓಕೆನಾ? ಇದು ಹೊಸದಾಗಿ ಬರುವಂತ ಸಮೀಕರಣ ಆಗಿದೆ. ಓಕೆನಾ? ವಿದ್ಯಾರ್ಥಿಗಳು ಸೂಕ್ಷ್ಮವಾಗಿ ಗಮನಿಸಿ ತಿಳ್ಕೊಬೇಕಾಗ್ತದೆ. ಇಲ್ಲಿ ತನಕ ಆ ಫಿಶರ್ ಸಮೀಕರಣ ಅಂದ್ರೇನು, ಆ ಹಣದ ಬೇಡಿಕೆ ಅಂದ್ರೇನು, ಹಣದ ಬೇ ಪೂರೈಕೆ ಅಂದ್ರೇನು, ಆ ಬರುವಂತ ಸಮೀಕರಣ, ಬ್ಯಾಂಕ್ಗಳು ನೀಡುವಂತ ಸಾಲವನ್ನ ಗಣನೆಗೆ ತೆಗೆದುಕೊಂಡ ಮೇಲೆ ಸಮೀಕರಣದಲ್ಲಿ ಬದಲಾವಣೆ ಆಗ್ತದ. ಆ ಸಮೀಕರಣ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊಂಡ್ವಿ. ಈಗ ಇನ್ನೊಂದು ಈ ಸಿದ್ಧಾಂತ ಕಲ್ಪನೆಗಳದಾವ. ಯಾವ ಸಿದ್ಧಾಂತ ಕಲ್ಪನೆ? ಆ ನ- ನಗದು ವ್ಯವಹಾರ ದೃಷ್ಟಿಕೋನ ಅಥವಾ ಫಿಷರ್ ಸಮೀಕರಣದ ಕೆಲವು ಕಲ್ಪನೆಗಳದಾವು. ಅವು ಕೂಡ ಈಜಿ ಅದಾವ. ಇತರ ಸ್ಥಿತಿಗತಿಗಳು ಸ್ಥಿರವಾಗಿರುತ್ತವೆ. ಇದು ಒಂದನೇ ಕಲ್ಪನೆ. ಇತರೆ ಸ್ಥಿತಿಗತಿಗಳು ಸ್ಥಿರವಾಗಿರುತ್ತವೆ. ಪಿ ಅಥವಾ ಬೆಲೆಯ ಮಟ್ಟ ನಿಷ್ಕ್ರಿಯವಾದದ್ದು, ಅಂದ್ರ ಇದು ತನ್ನಷ್ಟಕ್ಕೆ ತಾನೇ ಬದಲಾಗುವುದಿಲ್ಲ. ಪಿ ತನ್ನಷ್ಟಕ್ಕೆ ತಾನೇ ಬದಲಾಗುವುದಿಲ್ಲ, ಇತರೆ ಸಂಗತಿಗಳ ಬದಲಾವಣೆಗೆ ಕಾರಣವಾಗುವುದಿಲ್ಲ. ಹೀಗಾಗಿ ಪಿ ಎಂಬುದು ನಿಷ್ಕ್ರಿಯವಾದದ್ದು. ವಿ ಮತ್ತು ಟಿ ಸ್ವತಂತ್ರ ಮತ್ತು ಸ್ಥಿರವಾಗಿರುತ್ತವೆ. ವಿ ಅಂತಂದ್ರೆ ಚಲಾವಣೆ ವೇಗ, ಟಿ ಅಂತಂದ್ರೆ ಸರಕು ಮತ್ತು ಸೇವೆಗಳ ವಿನಿಮಯ. ಇವು ಸ್ವತಂತ್ರ ಮತ್ತು ಸ್ಥಿರವಾಗಿರ್ತವೆ. ಎಂ ಮತ್ತು ಎಂ ಡ್ಯಾಶ್ ಇವು ಕೂಡ ಸ್ಥಿರವಾಗಿರುತ್ತವೆ. ಎಂ ಅಂತಂದ್ರ ಹಣದ ಪ್ರಮಾಣ, ಎಂ ಡ್ಯಾಶ್ ಅಂತಂದ್ರ ಬ್ಯಾಂಕುಗಳು ನೀಡುವಂತ ಹಣದ ಪ್ರಮಾಣ. ಇವೆರಡು ಸ್ಥಿರವಾಗಿರ್ತಾವು. ಈ ಸಿದ್ಧಾಂತವನ್ನ ದೀರ್ಘಾವಧಿಯಲ್ಲಿ ಪರಿಗಣಿಸಲಾಗಿದೆ. ಎಂತ ಅವಧಿ? ದೀರ್ಘಾವಧಿಯಲ್ಲಿ ಅಧ್ಯಯನ ಮಾಡ್ತೀವಿ. ಈ ಒಂದು ಸಿದ್ಧಾಂತದಲ್ಲಿ ಪೂರ್ಣೋದ್ಯೋಗ ಸನ್ನಿವೇಶ ಅಸ್ತಿತ್ವದಲ್ಲಿ ಕಂಡು ಬರ್ತದೆ. ಇನ್ನೊಂದು ಯಾವುದು? ಹಣದ ಪರಿಮಾಣ ಮತ್ತು ಬೆಲೆಯ ಮಟ್ಟ ಪ್ರಮಾಣಾನುಗುಣ ಸಂಬಂಧವನ್ನ ಹೊಂದಿರುತ್ತವೆ ಎಂಬ ಏಳು ಕಲ್ಪನೆಗಳನ್ನ ಈ ಸಿದ್ಧಾಂತ ಒಳಗೊಂಡಿದೆ. ಈ ಸಿದ್ಧಾಂತ ಆದ್ಮೇಲೆ ಈ ಸಿದ್ಧಾಂತ ನಾವು ಟೀಕೆ ಒಳಪಡಿಸಬಹುದು. ಏನ್ ಟೀಕೆ ಅಂತಂದ್ರ, ಈ ಸಿದ್ಧಾಂತವು ಅವಾಸ್ತವಿಕ ಕಲ್ಪನೆಗಳನ್ನ ಒಳಗೊಂಡಿದೆ, ಬಡ್ಡಿ ದರವನ್ನ ನಿರ್ಲಕ್ಷ್ಯ ಮಾಡಿದೆ, ಕೇವಲ ಇದರಲ್ಲಿ ಗಣಿತೀಯ ಸೂತ್ರಗಳನ್ನ ಬಳಕೆ ಮಾಡಲಾಗಿದೆ, ಇತರೆ ಅಂಶಗಳನ್ನ ಕಡೆಗಣೆ ಮಾಡಲಾಗಿದೆ. ಇತರೆ ಅಂಶ ಅಂತಂದ್ರ ವ್ಯಕ್ತಿಯ ಆದಾಯ, ವ್ಯಕ್ತಿಯ ಆಯ್ಕೆ, ವ್ಯಕ್ತಿಯ ಅಭಿರುಚಿ ಇವುಗಳನ್ನ ಕಡೆಗಣನೆ ಮಾಡಲಾಗಿದೆ. ಆಮೇಲೆ ವಿ ಸ್ಥಿರವಾಗಿರುವುದಿಲ್ಲ. ಹಣದ ಚಲಾವಣೆ ಬೇಕು ಯಾವಾಗ ಕೂಡ ಸ್ಥಿರವಾಗಿರುವುದು, ನಿರಂತರವಾಗಿ ಚಲಾವಣೆಯನ್ನ ಹೊಂತದ. ಈ ಸಿದ್ಧಾಂತವು ಕೇವಲ ಒಮ್ಮುಖವಾಗಿದೆ. ಅಂದ್ರ ಹಣದ ಪೂರೈಕೆಗೆ ಹೆಚ್ಚಿನ ಆದ್ಯತೆ ಕೊಟ್ಟ ನಾವು ಹಣದ ಬೇಡಿಕೆಯನ್ನ ನಿರ್ಲಕ್ಷ್ಯವನ್ನ ಮಾಡಲಾಗಿದೆ. ಹೀಗಾಗಿ ಒಮ್ಮುಖವಾಗಿದೆ. ಈ ಸಿದ್ಧಾಂತವು ಯಾಂತ್ರಿಕವಾದದ್ದು. ಈ ಸಿದ್ಧಾಂತವು ಮೌಲ್ಯ ಸಂಗ್ರಹದ ಕಾರ್ಯದ ಬಗ್ಗೆ ನಿರ್ಲಕ್ಷ್ಯವನ್ನ ವಹಿಸಿದೆ. ಅಂದ್ರೆ ಮೌಲ್ಯವನ್ನ, ಹಣವನ್ನ ನಾವು ಯಾವ ತೆರನಾಗಿ ಸಂಗ್ರಹ ಮಾಡ್ಕೋಬೇಕು, ಅದು ಏನ್ ನಾವು ಖರ್ಚು ಮಾಡ್ಬೇಕು ಎಂಬ ಮಾಹಿತಿಯನ್ನ ಇವು ಕೊಟ್ಟಿಲ್ಲ. ಇಷ್ಟು ಈ ಸಿದ್ಧಾಂತದ ಟೀಕೆಗಳನ್ನ ನಮ್ಮ ಎಕ್ಸಾಮ್ ಎಕ್ಸಾಮ್ ಒಳಗೆ ವಿದ್ಯಾರ್ಥಿಗಳು ಮೆನ್ಷನ್ ಮಾಡಬೇಕಾಗ್ತದ. ಓಕೆನಾ? ಇಷ್ಟು ಫಿಶರ್ ಸಮೀಕರಣದ ಟೀಕೆಗಳು, ಆ ಸಿದ್ಧಾಂತದ ಕಲ್ಪನೆಗಳು, ಆ ಸಿದ್ಧಾಂತದ ಸಮೀಕರಣಗಳು. ಎರಡು ಸಮೀಕರಣ ಬರ್ತಾವು: ಹಣದ ಬೇಡಿಕೆ, ಹಣದ ಪೂರೈಕೆ. ಆ ಅದಾದ್ಮೇಲೆ ಆ ಸಿದ್ಧಾಂತದ ಪೀಠಿಕೆ. ಆ ಸಿದ್ಧಾಂತ ಪೀಠಿಕೆ ನೀವು ಡೇಟು ಮತ್ತು ಇಸ್ವಿಯನ್ನ ಮೆನ್ಷನ್ ಮಾಡ್ಬೇಕಾಗ್ತದೆ. ಇಷ್ಟು ವಿದ್ಯಾರ್ಥಿಗಳೇ, ನಗದು ವ್ಯವಹಾರ ದೃಷ್ಟಿಕೋನ ಅಥವಾ ಫಿಶರ್ ಸಮೀಕರಣದ ಸಂಪೂರ್ಣವಾದಂತ ಮಾಹಿತಿ ಆಗಿದೆ. ಇನ್ನ ಇಲ್ಲಿಯ ತನಕ ತರಗತಿಯನ್ನ ವೀಕ್ಷಣೆ ಮಾಡಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.